ಫಲಿತಾಂಶ ಬರುವ ಮುಂಚೆಯೇ ಗೆದ್ರ ಕುಮಾರಸ್ವಾಮಿ ಅನ್ನೋ ಪ್ರಶ್ನೆ ಇಲ್ಲಿ ಎದುರಾಗಿದೆ. ಎಸ್, ಈ ಜಯ ನನ್ನದಲ್ಲ, ಜಿಲ್ಲೆಯ ಎಲ್ಲಾ ಜನರದ್ದು ಎಂದು HDK ಹೇಳಿಕೆಯನ್ನ ಕೊಟ್ಟಿದ್ದಾರೆ. Mandya ದ ಹೊನ್ನಲಗೆರೆ ಗ್ರಾಮದಲ್ಲಿ ಈ ಜಯ ನನ್ನದಲ್ಲ, ಜಿಲ್ಲೆಯ ಎಲ್ಲಾ ಜನರದ್ದು ಅಂತ ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿನ್ನೆ ಅಷ್ಟೇ ಮತದಾನ ನಡೆದಿದೆ, ರಿಸಲ್ಟ್ಗೆ ಜೂನ್ ನಾಲ್ಕರವರೆಗೂ ಕಾಯಲೇಬೇಕು. ಆದ್ರೆ ಫಲಿತಾಂಶ ಬರೋದಕ್ಕೂ ಮುಂಚೆಯೇ ಕುಮಾರಸ್ವಾಮಿ ಗೆದ್ದು ಬಿಟ್ರ? ಗೆಲುವಿನ ಕುರಿತಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ HDK. ನನ್ನ ಪರವಾಗಿ ಜಿಲ್ಲೆಯ ಎಲ್ಲಾ ಜನ ಚುನಾವಣೆ ನಡೆಸಿದ್ದಾರೆ, ಈ ಜಯ ನನ್ನದಲ್ಲ, ಇದು ಎಲ್ಲರ ಜಯ ಎಂದು ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನನ್ನನ್ನು ಆಯ್ಕೆ ಮಾಡಿದೆ, ನನ್ನ ಪರವಾಗಿ ಚುನಾವಣೆ ನಡೆಸಿರೋದೆ ಎಂಟೇ ಜಿಲ್ಲೆಯ ಜನ ನಡೆ ಜನತೆ ನಡೆಸೋರೆ, ಅವ್ರಿಗೆ ಇದು ಸೇರಬೇಕು. ಈ ಜಯ ನಂದಲ್ಲ, Mandya ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಕ್ಷಗಳ ಅಭಿಮಾನಿಗಳ ಜಯ ಇದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನನ್ನನ್ನು ಆಯ್ಕೆ ಮಾಡಿದೆ, ನನ್ನ ಪರವಾಗಿ ಚುನಾವಣೆ ನಡೆಸಿರೋದೆ ಎಂಟೇ ಜಿಲ್ಲೆಯ ಜನ ನಡೆ ಜನತೆ ನಡೆಸೋರೆ, ಅವ್ರಿಗೆ ಇದು ಸೇರಬೇಕು. ಈ ಜಯ ನಂದಲ್ಲ, Mandya ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಕ್ಷಗಳ ಅಭಿಮಾನಿಗಳ ಜಯ ಇದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನನ್ನನ್ನು ಆಯ್ಕೆ ಮಾಡಿದೆ, ನನ್ನ ಪರವಾಗಿ ಚುನಾವಣೆ ನಡೆಸಿರೋದೆ ಎಂಟೇ ಜಿಲ್ಲೆಯ ಜನ ನಡೆ ಜನತೆ ನಡೆಸೋರೆ, ಅವ್ರಿಗೆ ಇದು ಸೇರಬೇಕು. ಈ ಜಯ ನಂದಲ್ಲ, Mandya ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಕ್ಷಗಳ ಅಭಿಮಾನಿಗಳ ಜಯ ಇದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.